ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿ ವೀಕ್ಷಕ ಬಾಂಧವರಿಗೆಲ್ಲ ಮತ್ತು ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಸಮಸ್ತ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಶುಭಾಶೀರ್ವಾದವನ್ನು ತಿಳಿಸುತ್ತಾ ಬನ್ನಿ ವೀಕ್ಷಕರೇ. ಜ್ಯೋತಿಷ್ಯದಲ್ಲಿ ಒಂದು ಕುಜ ಮತ್ತು ಕೇತುವಿನ ಸಮ್ಮಿಲನ ಮತ್ತು ರಾಹುವಿನ ದೃಷ್ಟಿ ಉಂಟಾಗೋದರಿಂದ ಅನೇಕ ಶಾಸ್ತ್ರಗಳಲ್ಲಿ ಇದರ ಬಗ್ಗೆ ವರ್ಣನೆ ಆಗಿದೆ. ಪಿಶಾಚ ಯೋಗ ಉಂಟಾಗುತ್ತೆ. ಈ ಪಿಶಾಚ ಯೋಗ ಏನು ಮಾಡುತ್ತೆ ಅಂತಂದರೆ ಇಡೀ ವಿಶ್ವದೆಲ್ಲೆಡೆ ನಾನಾ ಅನಾಹುತಗಳನ್ನು ಸಂಭವಿಸ್ತಾ ಹೋಗುತ್ತೆ. ಅನೇಕ ಅಗ್ನಿ ಅನಾಹುತಗಳು, ಅನೇಕ ಸುನಾಮಿಗಳು, ವರುಣನ ಆರ್ಭಟಗಳು, ಜ್ವಾಲಾಮುಖಿಗಳು, ಭೂಕಂಪಗಳು ಮತ್ತು ಭೂಕುಸಿತಗಳು, ಹೀಗೆ ಅನೇಕ ರೀತಿಯಿಂದ ಯುದ್ಧ ಭೀತಿಗಳನ್ನು ಸಹ ನೀಡುತ್ತಾ ಹೋಗುತ್ತೆ. ಅನೇಕ ನಾಯಕರ ಕಣ್ಮರೆಯನ್ನು ಆಗುವಂಥ ಯೋಗಗಳು ಈ ಪಿಶಾಚ ಯೋಗದಲ್ಲಿ ಉಂಟಾಗ್ತಾ ಹೋಗುತ್ತೆ. ಏಕೆಂದರೆ ನಾವುಗಳು ಚಿಕ್ಕ ವಯಸ್ಸಿಂದನೇ ಇಂಥ ಯೋಗಾದಿಗಳನ್ನು ಅಧ್ಯಯನದಲ್ಲಿ ನಮ್ಮ ಗುರುಗಳು ಸಹ ತಿಳಿಸ್ತಾ ಇದ್ದರು ಮತ್ತು ಅದನ್ನು ನಾವು ಅನುಭವದಲ್ಲೂ ಎಷ್ಟೋ ಇಂತಹ ಘಟನೆಗಳನ್ನು ನೋಡಿದ್ದೀವಿ. ಆದರೆ ಇಂತಹ ಘಟನೆಯಲ್ಲಿ ನೋಡಿ, ಹಿಂದೆ ಅನೇಕ ಮಹಾತ್ಮರಾದ ಗರ್ಗರಿರ್ಬೋದು, ಪರಾಶರರಿರ್ಬೋದು ಮತ್ತು ವರಾಹಮಿಹಿರ ಇರಬಹುದು ಮತ್ತು ಜೈಮಿನಿ ಇರಬಹುದು ಮತ್ತು ನಾರದೀಯ ಸಂಹಿತೆಯಲ್ಲಿ ಮತ್ತು ಮಾರ್ಕಂಡೇಯರ ಸಂಹಿತಾದಲ್ಲಿ, ಭಾರ್ಗವ ತಂತ್ರದಲ್ಲಿ, ಹೀಗೆ ಅನೇಕ ನಾವು ಜ್ಯೋತಿಷ್ಯ ಶಾಸ್ತ್ರಗಳನ್ನು ಅಧ್ಯಯನವನ್ನು ಮಾಡ್ತಾ ಇರಬೇಕಾದ್ರೆ ಇಂತಹ ನಿಯಮಗಳನ್ನು ನಾವುಗಳು ನೋಡ್ತಾ ಹೋಗ್ತೀವಿ. ಏಕೆಂದರೆ ಕಾಲಜ್ಞಾನ ಅನ್ನೋದೇ ಗ್ರಹಗತಿಗಳ ಆಧಾರದ ಮೇಲೆ, ಗಣಿತದ ಆಧಾರದ ಮೇಲೆ ನಿಂತ್ಕೊಂಡಿದೆ. ಇದು ಒಂದು ವೈಜ್ಞಾನಿಕವಾದ ಶಾಸ್ತ್ರ. ನೋಡಿ, ಅದರೊಳಗೂ ಸಹಿತನು ಗರ್ಗ, ವರಾಹಮಿಹಿರ ಮತ್ತು ಹೀಗೆ ಅನೇಕರು ತಿಳಿಸ್ತಾ ಹೋಗ್ತಾರೆ. ಕುಜ ಮತ್ತು ಕೇತುಗಳ ಸಮ್ಮಿಲನ ಆಗಿ ರಾಹುವಿನ ದೃಷ್ಟಿ ಉಂಟಾದಾಗ ವಿಶೇಷವಾಗಿ ಲೋಹದಿಂದ ಮಾಡುವ ಮತ್ತು ಆಕಾಶದಲ್ಲಿ ಸಂಚರಿಸುವ ಲೋಹಗಳಲ್ಲಿ ಅದರಿಂದ ಅನೇಕ ರೀತಿಯಿಂದ ಅನಾಹುತಗಳು ಉಂಟಾಗುತ್ತೆ. ಆದ್ದರಿಂದ ನಿಮಗೆ ಹಿಂದೆ ಸಹಿತನು ತಿಳಿಸಿದ್ವಿ, ಅನೇಕ ಘೋರ ದುರಂತಗಳು, ವಿಮಾನಯಾನದ ದುರಂತಗಳು ಸಹ ನಡೀತಾ ಬರ್ತವೆ ಅಂತಂದು ಸಹ. ಅದೇ ರೀತಿಯಿಂದ ಮೊನ್ನೆ ಗುಜರಾತಿನ ಅಹಮದಾಬಾದ್ನಲ್ಲಿ ಅತ್ಯಂತ ಘೋರವಾಗಿ ನಡೆದಿರುವುದು ನಮಗೂ ಮತ್ತು ಅನೇಕರಿಗೂ ಸಹ ಅತ್ಯಂತ ನೋವನ್ನು ಉಂಟು ಮಾಡಿದೆ.
ಆ ಭಗವಂತ ಸಿದ್ಧಲಿಂಗೇಶ್ವರರು, ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲರಿಗೂ ಸದ್ಗತಿಯನ್ನು ನೀಡಲಿ ಅಂತಂದು ನಾವುಗಳು ಸಹ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಆದಷ್ಟು ಇನ್ನೂ ಈ ಯೋಗ ಇರೋದ್ರಿಂದ ಅಕ್ಟೋಬರ್ವರೆಗೂ ಸಹ ಪ್ರತಿಯೊಬ್ಬರೂ ಸಹ ವಾಯುಯಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರೋರು ಅತ್ಯಂತ ಜಾಗರೂಕತೆಯನ್ನು ವಹಿಸಬೇಕು. ಏಕಂತಂದರೆ ನೋಡಿ, ಜ್ಯೋತಿಷ್ಯ ಅನ್ನೋದು ತುಂಬ ವೈಜ್ಞಾನಿಕವಾಗಿ ನಡೀತಾ ಇದೆ. ಆದ್ದರಿಂದ ಸಹಿತನೂ ತಿಳಿಸಿದ್ವಿ, ಸಮುದ್ರದ ಸಮೀಪದಲ್ಲೇ ಇಂತಹ ಅನೇಕ ದುರ್ಘಟನೆಗಳು ನಡೆಯುತ್ತೆ ಅಂತಂದು ಒಂದು ಸಂಕಷ್ಟಿನಲ್ಲೇ ಎಚ್ಚರಿಸಿದ್ವಿ. ಅಂದರೆ ವಿಮಾನದ ಅಪಘಾತಗಳು ಅಂದರೆ ಗುಜರಾತು ಸಮುದ್ರದ ಸೌರಾಷ್ಟ್ರೇ ಅಂತಂದು ಹೇಳುತ್ತೆ ಶಾಸ್ತ್ರದಲ್ಲಿ. ಹೀಗಾಗಿ ಅದರ ಸಮೀಪವೇ ನಡೆದಿರೋದು. ಮತ್ತು ಇನ್ನೂ ಈ ಯೋಗ ನಡೀತಾ ಇರೋದ್ರಿಂದ ಅನೇಕ ಇಂತಹ ವಿಮಾನ ಸಿಬ್ಬಂದಿಗಳು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಏಕೆಂದರೆ ಪ್ರತಿಯೊಬ್ಬರ ಜೀವಕ್ಕೂ ಅತ್ಯಂತ ಮೌಲ್ಯ ಇದೆ. ಪ್ರತಿಯೊಬ್ಬರ ಜೀವ ಮತ್ತು ಜೀವನ ಅತ್ಯಮೂಲ್ಯವಾದದ್ದು. ನೋಡಿ, ಅದಕ್ಕೋಸ್ಕರನೇ ಕಾಲಜ್ಞಾನವನ್ನು ಮುಂಚಿತವಾಗಿ ಯಾರು ಅರಿತರೋ ಅವರು ಅಪಾಯದಿಂದ ಪಾರಾಗಬಹುದು. ನೋಡಿ, ಈ ಪಿಶಾಚ ಯೋಗದ ಸೂಚನೆ ಯಾವಾಗಲಿಂದ ಶನಿ ಮತ್ತು ರಾಹುವಿನ ಸಂಯೋಗ ಉಂಟಾಗಿತ್ತು. ಇದರಿಂದ ಅಲ್ಲಿಂದಲೇ ನೀವು ನೋಡ್ತಾ ಬನ್ನಿ, ಕಾಲಜ್ಞಾನ ಎಷ್ಟು ವೈಜ್ಞಾನಿಕ ಅಂತಂದರೆ ತುಂಬ ನಮಗೆ ನೋವಾಗುತ್ತೆ. ಮೊದಲನೇದು ಪಹಲ್ಗಾಮಿನ ದುರ್ಘಟನೆ ಆಯಿತು. ನೋಡಿ, ಎಷ್ಟು ಜನಗಳು ತಮ್ಮ ಜೀವನವನ್ನು ಕಳೆದುಕೊಂಡರು. ಅದಾದ ನಂತರ ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ನೋಡಿ ಅಂತಹ ಸಂಭ್ರಮ, RCB ತುಂಬ ವಿಜೇತರಾಗಿ ಸಂಭ್ರಮಿಸ್ತಾ ಇತ್ತು. ಆದ್ರೂ ಇಂತಹ ಪಿಶಾಚ ಯೋಗದಿಂದ 11 ಜನರ ನೋಡಿ ಎಷ್ಟು ಅವರು ವಿದ್ಯಾರ್ಥಿಗಳಿದ್ದರು, ಕೆಲವೊಬ್ಬರು ಯುವಕರಿದ್ದರು, ಎಷ್ಟೋ ಮನೆಗೆ ಆಸರೆಯಾಗಿದ್ದರು. ಆ 11 ಜನರ ಅತ್ಯಮೂಲ್ಯ ಜೀವನವನ್ನು ಈ ಪಿಶಾಚ ಯೋಗದಿಂದ ಕಳೆದುಕೊಂಡು ಬಿಟ್ವಿ. ನೋಡಿ, ನಂತರ ಅದಾದ ನಂತರ ಮೊನ್ನೆ ಗುಜರಾತ್ನಲ್ಲಿ ನೋಡಿದ್ವಿ. ಅದಾದ ನಂತರ ನೋಡಿ ಎಷ್ಟೋ ಭೂಕುಸಿತಗಳು ಉಂಟಾಯಿತು ಮತ್ತು ಕೇದಾರ್ನಾಥದಲ್ಲಿ ಹೆಲಿಕಾಪ್ಟರ್ನ ಅವಘಡ ಉಂಟಾಯಿತು.
ನಂತರ ಎಷ್ಟೋ ಭೂಕುಸಿತಗಳಿಂದ ಪೂನಾದಲ್ಲಿ ಸೇತುವೆಯಿಂದ 30 ಜನರ ಪ್ರಾಣವು ಹೋಯಿತು. ಅಂದರೆ ಈ ಪಿಶಾಚ ಯೋಗ, ಯೋಗನೇ ನೋಡಿ, ಅದರ ಹೆಸರೇ ಪಿಶಾಚ ಯೋಗ. ಇಂತಹ ಯೋಗದಲ್ಲಿ ನಾವುಗಳು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಏಕೆಂದರೆ ಪ್ರತಿಯೊಂದಕ್ಕೂ ಸರ್ಕಾರವನ್ನು ಹೊಣೆ ಮಾಡೋದು ಸೂಕ್ತವಲ್ಲ. ಏಕೆಂದರೆ ನಿಮ್ಮ ನಿಮ್ಮ ಜಾಗೃತಿಯನ್ನು ನಾವುಗಳು ಸಹ ವಹಿಸೋದು ಸೂಕ್ತವಲ್ವಾ? ಆದ್ದರಿಂದ ನಾವುಗಳು ಸಹ ಎಚ್ಚರಿಕೆಯನ್ನು ವಹಿಸಬೇಕು. ಅದಕ್ಕೋಸ್ಕರನೇ ಈ ಪಿಶಾಚ ಯೋಗ ಇನ್ನೂ ನಡೀತಾ ಇರೋದ್ರಿಂದ ಆದಷ್ಟು ವಿಮಾನಯಾನದಿಂದ ಹಿಡಿದು ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಅತ್ಯಂತ ಜಾಗರೂಕತೆಯನ್ನು ವಹಿಸಬೇಕು ಮತ್ತು ಎಚ್ಚರಿಕೆಯಿಂದ ಇರಬೇಕು. ನಂತರ ಮೀನದಲ್ಲಿ ಶನಿ ಸ್ಥಿತಿಯಿಂದ ಇರುವುದರಿಂದ ವಿಶೇಷವಾಗಿ ನ್ಯಾಯ ಸ್ಥಾನವನ್ನು ಸೂಚಿಸ್ತಾನೆ. ನ್ಯಾಯಸ್ಥಾನವನ್ನು ಸೂಚನೆಯನ್ನು ಮಾಡ್ತಾ ಇರೋದ್ರಿಂದ ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸವನ್ನು ಮಾಡುತ್ತಾ ಇರುವ ಪ್ರತಿಯೊಬ್ಬರೂ ಸಹ ಪೊಲೀಸ್ ಇಲಾಖೆ ಇರ್ಬೋದು ಮತ್ತು ನ್ಯಾಯಮೂರ್ತಿಗಳಿರ್ಬೋದು, ನ್ಯಾಯಾಧೀಶರುಗಳಿರ್ಬೋದು ಮತ್ತು ಲಾಯರ್ಸ್ಗಳಿರ್ಬೋದು. ನಂತರ ವಿಶೇಷವಾಗಿ ಮೀನದಲ್ಲಿ ಶನಿ ಇದ್ದಾಗ ಕಲಾಕ್ಷೇತ್ರಕ್ಕೂ ಸಹ ಅತ್ಯಂತ ದೊಡ್ಡ ಪೆಟ್ಟನ್ನು ನೀಡ್ತಾ ಹೋಗ್ತಾನೆ ಮತ್ತು ಕಲಾಕ್ಷೇತ್ರದಲ್ಲಿ ಅತ್ಯಂತ ಎಂತಹ ನಷ್ಟಗಳನ್ನು ಉಂಟು ಮಾಡ್ತಾನೆ ಅಂದರೆ ಅತ್ಯಂತ ದೊಡ್ಡ ದೊಡ್ಡ ಕಲಾವಿದರಿಂದ ಎಲ್ಲರಿಗೂ ಸಹ ಹೃದಯದ ತೊಂದರೆಗಳನ್ನು ಕೊಡ್ತಾ ಹೋಗ್ತಾನೆ. ಆದ್ದರಿಂದ ಈ ಮೂರೂ ಕ್ಷೇತ್ರದಲ್ಲಿರುವವರು ಸಹ ಅತ್ಯಂತ ಜಾಗರೂಕತೆಯನ್ನು ವಹಿಸಿ ಯೋಗ ಧ್ಯಾನಾದಿಗಳನ್ನು ಮಾಡಿ ಯೋಗಗಳನ್ನು ಅಭ್ಯಾಸ ಮಾಡುವುದರಿಂದ ಎಲ್ಲ ರೋಗಗಳಿಂದ ನಾವು ನಿವೃತ್ತಿ ಆಗಬಹುದು. ಆದ್ದರಿಂದ ಪ್ರತಿಯೊಬ್ಬರೂ ಸಹ ಈ ಪಿಶಾಚ ಯೋಗದ ನಿವೃತ್ತಿಗೋಸ್ಕರ ಆ ಮಹಾದೇವನನ್ನು, ಸಾಂಬಶಿವನನ್ನು ಪ್ರಾರ್ಥನೆಯನ್ನು ಮಾಡೋಣ. ಇಡೀ ವಿಶ್ವಕ್ಕೆ ಶಾಂತಿಯನ್ನು ನೀಡಲಿ ಅಂತಂದು ಆ ತಾಯಿ ದುರ್ಗೆಯನ್ನು ಪ್ರಾರ್ಥಿಸೋಣ. ಏಕೆಂದರೆ ಈ ಪಿಶಾಚ ಯೋಗದಲ್ಲಿ ನೋಡಿ ಅನೇಕ ರೀತಿಯಿಂದ ಯುದ್ಧ ಭೀತಿಗಳನ್ನು ತೋರಿಸ್ತಾ ಹೋಗ್ತಾನೆ. ಸಡನ್ ಸಡನ್ನಾಗಿ ಯುದ್ಧಗಳು ಪ್ರಾರಂಭವಾಗ್ಬಿಡ್ತವೆ ಒಂದೊಂದು ದೇಶದಿಂದ ಇನ್ನೊಂದು ದೇಶಕ್ಕೆ. ಅನೇಕರ ಸಾವು ನೋವುಗಳು ಸಹ ಉಂಟಾಗ್ತಾ ಹೋಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ಸಹ ತಾವುಗಳು ಪ್ರತಿನಿತ್ಯ ಪ್ರಾರ್ಥನೆಯನ್ನು ಮಾಡಬೇಕಾದರೆ ಶಿವನ ಜೊತೆಯಲ್ಲಿ ತಾಯಿ ದುರ್ಗೆನೂ ಸಹ ಸ್ಮರಣೆಯನ್ನು ಮಾಡಿ ನಾವು ನೀವೆಲ್ಲರೂ ಸಹ ವಿಶ್ವಶಾಂತಿಗೋಸ್ಕರ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಪ್ರತಿದಿನದ ಪ್ರಾರ್ಥನೆಯಲ್ಲಿ ಆ ದುರ್ಗೆಯನ್ನು ಪ್ರಾರ್ಥನೆಯನ್ನು ಮಾಡೋಣ. ಇಡೀ ಲೋಕದ ಜನತೆಗೆ ಸಮಸ್ತ ಸುಖಗಳನ್ನು ನೀಡಲಿ ಅಂತಂದು ಪ್ರಾರ್ಥಿಸೋಣ.
ಇನ್ನು ಅಕ್ಟೋಬರ್ 25ರವರೆಗೂ ಸಹ ಶನಿ ಮತ್ತು ರಾಹುವಿನ ಸಂಚಾರದಿಂದ ಅದರೊಳಗೂ ಉತ್ತರ ಭಾರತ ಮತ್ತು ಬಿಹಾರ್, ಅಸ್ಸಾಂ ಕಡೆ ರೈಲಿನಲ್ಲಿ ಸಂಚಾರದಲ್ಲೂ ಸಹ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ರೈಲಿನ ಪ್ರಯಾಣದಲ್ಲೂ ಮತ್ತು ರಕ್ಷಣಾ ವಲಯದವರು ಮತ್ತು ಭದ್ರತಾ ವಲಯದವರು ಸಹ ಎಚ್ಚರಿಕೆಯನ್ನು ವಹಿಸಬೇಕು. ಏಕೆಂದರೆ ಈ ಪಿಶಾಚ ಯೋಗದಲ್ಲಿ ಆಕಾಶ ಮಾರ್ಗಗಳಲ್ಲಿ ಮತ್ತು ಜಲಮಾರ್ಗಗಳಲ್ಲೂ ಸಹ ಸಂಚರಿಸುವಾಗ ಅನೇಕ ದುರ್ಘಟನೆಗಳು ಸಹ ನಡೀತಾ ಹೋಗ್ತವೆ. ಆದಷ್ಟು ಈ ಪಿಶಾಚ ಯೋಗ ಮುಗಿಯುವವರೆಗೂ ಸಹ ಪ್ರತಿಯೊಬ್ಬರೂ ಸಹ ಆ ಶಿವನನ್ನು ಪ್ರಾರ್ಥನೆಯನ್ನು ಮಾಡೋಣ ಮತ್ತು ದುರ್ಗೆಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಹೋಗೋಣ. ಏಕೆಂದರೆ ಜ್ಯೋತಿಷ್ಯವನ್ನು ಅಭ್ಯಾಸವನ್ನು ಮಾಡ್ತಾ ಇರುವ ಪ್ರತಿಯೊಬ್ಬರೂ ಸಹ ಈ ಪಿಶಾಚ ಯೋಗದಲ್ಲಿ ನೀವುಗಳು ಗಮನಿಸ್ತಾ ಬನ್ನಿ, ಪ್ರತಿಯೊಂದು ಎಷ್ಟು ದುರ್ಘಟನೆಗಳು ನಡೀತಾ ಇದ್ದಾವೆ. ಏಕೆಂದರೆ ಜಲವನ್ನು ಪ್ರತಿನಿಧಿಸ್ತಾನೆ ಶನಿ. ಹೊರ್ತೀನಿ ನೋಡಿ, ಎಷ್ಟೋ ನೇವಿನಲ್ಲಿ ಕ್ರೂಡ್ ಆಯಿಲ್ ಇರ್ಬೋದು, ಎಂತಹ ಆಯಿಲ್ಗಳು ಸಹ ಸಮುದ್ರ ತೀರದಲ್ಲಿ ಬೆಂಕಿಯನ್ನು ಹತ್ತಿರೋ ನ್ಯೂಸುಗಳನ್ನು ಸಹ ನಾವುಗಳು ಗಮನಿಸಿದ್ದೀವಿ. ಅಂದರೆ ಈ ಪಿಶಾಚ ಯೋಗ ಅನ್ನೋದು ಎಷ್ಟು ವೈಜ್ಞಾನಿಕವಾಗಿದೆ, ಜ್ಯೋತಿಷ್ಯ ಅನ್ನೋದು ಒಂದು ವೈಜ್ಞಾನಿಕ ತತ್ವದ ಮೇಲೆ ನಿಂತಿರುತ್ತೆ ಅಂತಂದು ಈ ಪಿಶಾಚ ಯೋಗ ನಿರೂಪಣೆಯನ್ನು ಮಾಡ್ತಾ ಇದೆ. ಯಾಕೆ ಅಂತಂದರೆ ಇನ್ನೂ ಜ್ಯೋತಿಷ್ಯವನ್ನು ಪ್ರತಿಯೊಬ್ಬರೂ ಅಧ್ಯಯನವನ್ನು ಮಾಡಬೇಕು ಅನ್ನೋದು ನಮ್ಮದೊಂದು ಇಚ್ಛೆ. ಪ್ರತಿಯೊಬ್ಬರೂ ಸಹ ಹೀಗೆ ವೈಜ್ಞಾನಿಕ ರೀತಿಯಿಂದ ಅಧ್ಯಯನವನ್ನು ಮಾಡ್ತಾ ಬನ್ನಿ. ಮತ್ತು ಈ ಪಿಶಾಚ ಯೋಗದಲ್ಲಿ ಮುಂಬರುವ ಸೆಪ್ಟೆಂಬರ್ ನಂತರ ನಮ್ಮ ಕರ್ನಾಟಕದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಹಲವಾರು ಸಂದಿಗ್ಧ ಪರಿಸ್ಥಿತಿಗಳು, ಅನೇಕ ಬದಲಾವಣೆಗಳು ಉಂಟಾಗುವ ಸಮಯ ಹತ್ರ ಬರ್ತಾ ಇದೆ. ಮತ್ತು ಕಾಲಜ್ಞಾನದ ಪ್ರಕಾರ ಮತ್ತು ಗ್ರಹಗತಿಗಳ ಆಧಾರದ ಮೇಲೆ ಸನ್ಮಾನ್ಯ ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದ ಶ್ರೀಯುತ DK Shivakumar ಅವರಿಗೆ ಇಂದಿನಿಂದಲೂ ಸಹ ನಾವು ತಿಳಿಸ್ತಾ ಇದ್ದೀವಿ, ಉತ್ತಮ ಸ್ಥಾನ ನಿಮಗೆ ಒದಗಿ ಬರ್ತಾ ಇದೆ. ಕಾಲಜ್ಞಾನದ ಮತ್ತು ಗ್ರಹಗತಿಗಳ ಆಧಾರದಿಂದ ಬರುವ ಈ 2026 ನಿಮಗೆ ಶುಭವನ್ನು ತರ್ತಾ ಇದೆ. ಉನ್ನತ ಸ್ಥಾನವನ್ನು ನೀವುಗಳು ಅಲಂಕಾರವನ್ನು ಮಾಡ್ತೀರಾ. ಆದರೆ ಕಾಲಜ್ಞಾನದ ಪ್ರಕಾರ ಮತ್ತು ಗ್ರಹಗತಿಗಳ ಆಧಾರದ ಮೇಲೆ ಕೆಲವೊಂದು ದುರ್ಘಟನೆಗಳು, ಮಾನಹಾನಿಗಳು ಸಹ ಉಂಟಾಗುವ ಮತ್ತು ಆರೋಗ್ಯದಲ್ಲಿ ಸಮಸ್ಯೆಗಳು ಸಹ ಉಂಟಾಗುವ ಭೀತಿಗಳನ್ನು ತೋರಿಸ್ತಾ ಇರೋದ್ರಿಂದ ಆದಷ್ಟು ಗುರುಗಳ ಮೊರೆಯನ್ನು ಹೋಗಿ ಗುರುಗಳ ಮಾರ್ಗದರ್ಶನದಂತೆ ಮುನ್ನಡೆದರೆ ಖಂಡಿತ ವಿಜಯ ನಿಮ್ಮದಾಗ್ತಾ ಹೋಗುತ್ತೆ. ಇನ್ನು ಬಹಳ ಹಿಂದಿನಿಂದಲೂ ಎಚ್ಚರಿಕೆಯನ್ನು ಕಾಲಜ್ಞಾನದ ಪ್ರಕಾರ ನೀಡ್ತಾ ಇದ್ದೀವಿ. ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀಮತಿ ಸೋನಿಯಾ ಗಾಂಧಿಯವರು ಸಹ ತಮ್ಮ ಆರೋಗ್ಯದ ಕಡೆ ಗಮನವನ್ನು ವಹಿಸಬೇಕು. ಏಕಂತಂದರೆ ಅವರ ಕಾಲಜ್ಞಾನದ ಗ್ರಹಗತಿಗಳ ಆಧಾರದಿಂದ ಅನೇಕ ರೀತಿಯಿಂದ ಕಂಟಕಗಳನ್ನು ಆರೋಗ್ಯದಲ್ಲಿ ತೋರಿಸ್ತಾದ್ರಿಂದ ತಾವುಗಳು ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಿ. ಇದರಿಂದ ನಿಮ್ಮ ಸೇವೆ ಭಾರತಕ್ಕೆ ಅತ್ಯುನ್ನತವಾಗಿ ದೊರೀತಾ ಹೋಗುತ್ತೆ. ಆದಷ್ಟು ಆರೋಗ್ಯ ಲಕ್ಷ್ಮಿಯ ಅನುಗ್ರಹ ನಿಮ್ಮ ಮೇಲೆ ಉಂಟಾಗಲಿ ಅಂತಂದು ನಾವುಗಳು ಸಹ ಪ್ರಾರ್ಥಿಸ್ತೀವಿ ಆದಷ್ಟು. ಏಕೆಂದರೆ ಗ್ರಹಗತಿಗಳ ಆಧಾರದಲ್ಲಿ ತುಂಬ ದೊಡ್ಡ ದೊಡ್ಡ ಅನಾಹುತಗಳನ್ನು ತೋರಿಸ್ತಾರಿಂದ ಅವರು ಸಹ ಎಚ್ಚರಿಕೆಯನ್ನು ವಹಿಸುವುದು ಸೂಕ್ತ. ಇನ್ನು ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀಯುತ ನರೇಂದ್ರ ಮೋದಿಯವರಿಗೆ ಕಾಲಜ್ಞಾನದ ಪ್ರಕಾರ ಇಡೀ ವಿಶ್ವದಲ್ಲಿ ಅಪಾರ ಕೀರ್ತಿ ಯಶಸ್ಸು ಸಹ ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ಇಡೀ ವಿಶ್ವದಲ್ಲೇ ನಿಮ್ಮ ಸ್ಥಾನ ಬಹು ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಇಡೀ ನಮ್ಮ ಭಾರತ ವಿಶ್ವಗುರುವನ್ನಾಗಿ ಮಾಡುವಂತಹ ಸಮಯ ಹತ್ತಿರ ಬರ್ತಾ ಇದೆ. ಕಾಲಜ್ಞಾನದಲ್ಲಿ ನಿಮ್ಮ ಯಶಸ್ಸು ಕೀರ್ತಿ ಇನ್ನೂ ಉಜ್ವಲವಾಗಿ ಬೆಳಗ್ತಾ ಹೋಗುತ್ತೆ ಅಂತಂದು ತಿಳಿಸಿ, ಆದಷ್ಟು ನೀವು ಉಜ್ಜಯಿನಿಯ ಮಹಾಕಾಲನ ದರ್ಶನವನ್ನು ಮಾಡುವುದರಿಂದ ಅನೇಕ ಅಪಾಯಗಳಿಂದ ಪಾರಾಗಬಹುದು ಮತ್ತು ಪೂರಿಯ ಜಗನ್ನಾಥನ ದರ್ಶನದಿಂದ ವಿಶೇಷ ಕೀರ್ತಿ ಯಶಸ್ಸು ನಿಮ್ಮದಾಗಲಿದೆ ಅಂತಂದು ಕಾಲಜ್ಞಾನದಲ್ಲಿ ತೋರಿಸ್ತಾ ಇದೆ. ಅದರ ನಂತರನೇ ಉತ್ತರ ಭಾರತದ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಶ್ರೀಯುತ ಯೋಗಿ ಆದಿತ್ಯನಾಥ್ ಅವರಿಗೂ ಸಹ ಅಪಾರವಾದ ಕೀರ್ತಿ ಮತ್ತು ಯಶಸ್ಸುಗಳನ್ನು ಕಾಲಜ್ಞಾನದಲ್ಲಿ ತೋರಿಸ್ತಾ ಇದೆ. ಇದರ ಜೊತೆಯಲ್ಲಿ ಮತ್ತು ಭಾರತದ ರಕ್ಷಣಾ ಮಂತ್ರಿಗಳಾದ ಶ್ರೀಯುತ ಅಮಿತ್ ಶಾ ಅವರಿಗೂ ಸಹ ಅನೇಕ ರೀತಿಯಿಂದ ಉನ್ನತ ಸ್ಥಾನಗಳು ಒದಗಿ ಬರ್ತಾ ಇದೆ. ಆದಷ್ಟು ಅವರುಗಳು ಸಹ ವಿಶೇಷವಾಗಿ ವೈಷ್ಣೋದೇವಿಯ ದರ್ಶನವನ್ನು ಮಾಡುವುದು ಸೂಕ್ತ ಅನ್ನೋದನ್ನ ತಿಳಿಸ್ತಾ ಇದೆ. ಮತ್ತು ವಿಶೇಷವಾಗಿ ನಮ್ಮ ರೈತಾಪಿ ವರ್ಗದವರು ಸಹ ಈ ಜ್ಯೇಷ್ಠ ಮಾಸದಲ್ಲಿ ಉತ್ತಮ ಬೆಳೆಗಾಗಿ ಏನಪ್ಪ ಮಾಡಬೇಕು ಅಂತಂದರೆ ಓಂ ಇಂದ್ರಾಯ ನಮಃ, ಇಂದ್ರದೇವನನ್ನು ಆರಾಧನೆಯನ್ನು ಮಾಡುವುದು. ನಿಮ್ಮ ವ್ಯವಸಾಯ ಕ್ಷೇತ್ರದಲ್ಲಿ ಹೊಲದಲ್ಲಿ ಇದೇ ಬರುವ ಭಾನುವಾರದಂದು ಅಲ್ಲಿ ಅಡುಗೆಯನ್ನು ಮಾಡಿ ಭಾನುವಾರದಂದು ಆ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ನಿಮ್ಮ ಕೃಷಿಯ ಕ್ಷೇತ್ರ ಇದೆ ಅಲ್ಲಿ ಅಡುಗೆಯನ್ನು ಮಾಡಿ ಎಲ್ಲ ಅಲ್ಲಿನ ದೈವಗಣಗಳಿಗೆ ಬಡಿಸೋದರಿಂದ ಮತ್ತು ಅಲ್ಲಿ 9 ಜನ ಸುಮಂಗಲಿಯರಿಗೆ ಅನ್ನದಾನವನ್ನು ಮಾಡುವುದರಿಂದ ವಿಶೇಷವಾದ ಫಲವನ್ನು ನೀವು ಪಡಿತಾ ಹೋಗ್ತೀರಾ. ಏಕೆಂದರೆ ಮುಂದೆ ನೀವು ಏನೇ ಒಂದು ಬೆಳೆಯನ್ನು ಬೆಳೆಯುವುದರಿಂದನೂ ಸಹ ಅತ್ಯಂತ ಲಾಭವನ್ನು ಪಡಿತಾ ಹೋಗ್ತೀರಾ. ಯಾಕೆಂದರೆ ಈ ವಿಶ್ವಾಸು ಯೋಗದ ಜ್ಯೇಷ್ಠ ಮಾಸದಲ್ಲಿ ನೀವು ಈ ಕಾರ್ಯವನ್ನು ಮಾಡುವುದರಿಂದ ವಿಶೇಷ ಫಲವನ್ನು ಪಡಿತಾ ಹೋಗ್ತೀರಾ. ಆದಷ್ಟು ನಮ್ಮ ರೈತಾಪಿ ವರ್ಗದವರು ಸಹ ತಪ್ಪದೆ ಈ ಕಾರ್ಯವನ್ನು ಮಾಡಿ ಭಗವಂತ ಇಂದ್ರದೇವ ನಿಮ್ಮ ಎಲ್ಲ ಕೃಷಿ ಕ್ಷೇತ್ರದಲ್ಲಿ ವಿಜಯವನ್ನು ಅನುಗ್ರಹಿಸಲಿ ಅಂತಂದು ನಿಮ್ಮೆಲ್ಲರಿಗೂ ಸಹ ಶುಭಾಶೀರ್ವಾದವನ್ನು ತಿಳಿಸ್ತಾ ಇದ್ದೀವಿ. ಮತ್ತು ನಮ್ಮ ಎಲ್ಲ ಸಿದ್ಧಲಿಂಗೇಶ್ವರರ ಗದ್ದಿಗೆ ಮಠದ ಶಿಷ್ಯರುಂದ, ಭಕ್ತರುಂದ ಮತ್ತು ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೆಲ್ಲ ಅಗ್ನಿಹೋತ್ರಾದಿಗಳನ್ನು ಪ್ರತಿಯೊಬ್ಬರೂ ಸಹ ಯಥಾಶಕ್ತಿಯಿಂದ ನಿಮ್ಮ ಮನೆಯಲ್ಲಿ, ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೀರಾ. ಆ ಒಂದು ಕಾರಣಕ್ಕೋಸ್ಕರನೇ ನಮ್ಮ ಸನಾತನ ಪರಂಪರೆಯಲ್ಲಿ ಈ ಅಗ್ನಿಹೋತ್ರವನ್ನು ಯಾವ ರೀತಿಯಿಂದ ಮಾಡಬೇಕು ಮತ್ತು ಹೇಗೆ ಮಾಡಬೇಕು, ಈ ಅಗ್ನಿಹೋತ್ರವನ್ನು ಮಾಡಲಿಕ್ಕೆ ಯಾರು ಅರ್ಹರು, ಈ ಎಲ್ಲ ವಿಚಾರವನ್ನು ನಿಮಗೆ ತಿಳಿಸಲಿಕ್ಕೆ ಇದೇ ಜುಲೈ 6ರಂದು ಭಾನುವಾರದಂದು ಇದೇ ದಾವಣಗೆರೆಯ ತ್ರಿಶೂಲ್ ಕಲಾ ಮಂದಿರದಲ್ಲಿ ವಿಶೇಷವಾಗಿ ಸಿದ್ಧ ಅಗ್ನಿಹೋತ್ರ ಎಂಬ ಕಾರ್ಯಕ್ರಮವನ್ನು ನಮ್ಮ ಪವರ್ ಟಿವಿಯ ಮತ್ತು ಸಿದ್ಧಲಿಂಗೇಶ್ವರರ ಗದ್ದಿಗೆ ಮಠದ ವತಿಯಿಂದ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಸದುಪಯೋಗವನ್ನು ಸಮಸ್ತ ಭಕ್ತವೃಂದ ಮತ್ತು ಶಿಷ್ಯವೃಂದದವೆಲ್ಲ ಉಪಯೋಗಿಸಿಕೊಂಡು ನಮ್ಮ ಸನಾತನ ಪರಂಪರೆಯಲ್ಲಿ ಈ ಅಗ್ನಿಹೋತ್ರವನ್ನು ಯಾವ ರೀತಿಯಿಂದ ಮಾಡಬೇಕು ಮತ್ತು ನಿಮ್ಮ ಅಭಿಷ್ಟಗಳನ್ನು ಯಾವ ರೀತಿಯಿಂದ ಶೀಘ್ರವಾಗಿ ಸಿದ್ಧಿಸಿಕೋಬೇಕು. ಏಕೆಂದರೆ ಅಭಿಷ್ಟಗಳು, ಮನೋ ಇಷ್ಟಾರ್ಥಗಳು ನೆರವೇರಬೇಕಲ್ಲ, ಅದಕ್ಕೆ ಯಾವ ರೀತಿಯಿಂದ ನಾವು ಅಗ್ನಿಹೋತ್ರವನ್ನು ಮಾಡಿದರೆ ಸಿದ್ಧಿಯಾಗುತ್ತೆ ಅನ್ನೋದನ್ನ ನಿಮ್ಮೆಲ್ಲರಿಗೂ ಸರಳವಾಗಿ ಇದೇ ಜುಲೈ 6ರಂದು ದಾವಣಗೆರೆಯಲ್ಲಿ ನಡೀತಾ ಇರುವ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಸಹ ಭಾಗವಹಿಸಿ ಮತ್ತು ಗುರುಗಳ ಅನುಗ್ರಹವನ್ನು ಪ್ರತಿಯೊಬ್ಬರೂ ಸಹ ದೊರಕಿಸಿಕೊಳ್ಳಿ ಅಂತಂದು ಹೇಳುತ್ತಾ, ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಮತ್ತು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಮಸ್ತ ಸನ್ಮಂಗಗಳನ್ನು ದಯಪಾಲಿಸಲಿ, ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಸಹ ಈಡೇರಲಿ ಅಂತಂದೇಳಿ ಶುಭಾಶೀರ್ವಾದವನ್ನು ತಿಳಿಸುತ್ತಾ ಓಂ ನಮಃ ಶಿವಾಯ.